ಇದರಲ್ಲಿ ಡಿ ಜೆಗೆ ನಿಷೇಧ ಉಂಟು, ಅದಕ್ಕೆ ನಿಮ್ಮ ಅಭಿಪ್ರಾಯ ಎಂತ?
ನೋಡಿ, ಗಣೇಶೋತ್ಸವ, ಶಾರದೋತ್ಸವ ಹಿಂದೂಗಳ ಅದು ಒಂದು ಭಾವನಾತ್ಮಕ ಮತ್ತು ಧಾರ್ಮಿಕ ಕಾರ್ಯಕ್ರಮ. ಎಲ್ಲರೂ ಸಾರ್ವಜನಿಕವಾಗಿ ಒಂದು ಆಚರಣೆಯನ್ನು ಮಾಡುವಾಗ ನಮ್ಮ ಧರ್ಮ ಮತ್ತು ಏನು ಸಂಸ್ಕೃತಿ ಅಂತ ಹೇಳ್ತಾರೆ, ಅದನ್ನು ಪಾಲಿಸಬೇಕಲ್ಲ. ಈಗ ಗಣೇಶೋತ್ಸವದಲ್ಲಿ ಬಾಲಗಂಗಾಧರ ತಿಲಕ್ ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಪಡಿಬೇಕು ಹೇಳುವ ಕಾರಣಕ್ಕೆ ಜನರನ್ನು ಸೇರಿಸಲಿಕ್ಕೆ ಮಾಡಿದಂಥ ಒಂದು ಕಾರ್ಯಕ್ರಮ ಅಂತ ಹೇಳುವಾಗ ಸಿ ಅದಕ್ಕೊಂದು ಭಾವನಾತ್ಮಕವಾದಂಥ ರೆಸ್ಪೆಕ್ಟ್, ಗೌರವವನ್ನು ನಾವು ಕೊಡಬೇಕಲ್ವಾ. ಈಗ ನೀವು ಅಲ್ಲಿ ಸಿ ಅಶ್ಲೀಲ ನೃತ್ಯ, ಡಿ ಜೆ, ಮ್ಯೂಸಿಕ್ಕು, ಕುಡಿದು ಬರುವುದು. ನಾನು ಹಿಂದೂ ಯುವ ಸೇನೆಯ ಗಣೇಶೋತ್ಸವದಲ್ಲಿ ಪ್ರಥಮ ಬಾರಿಗೆ ಅನೌನ್ಸ್ ಮಾಡಿದವ ನಾನು. ಡಿ ಜೆ ಹಾಕಬಾರ್ದು, ಪದ್ಯ ಹೇಳಬಾರ್ದು, ಇದು ಸಿನಿಮಾ ಪದ್ಯ ಹಾಕಬಾರ್ದು, ಬೀಡಿ ಸಿಗರೇಟು ಟ್ಯಾಬ್ಲೋಗಳಲ್ಲಿ ಎಳಿಬಾರ್ದು, ಕುಡಿದು ಬರಬಾರ್ದು. ನಾನು ಮೂರು ವರ್ಷ ನಿರಂತರ ಅನೌನ್ಸ್ ಮಾಡಿ ನಾವು ಅದೇ ರೀತಿ ಮಾಡಿದ್ದೆ. ಈಗ ಹೇಗಿದೆ ಗೊತ್ತಿಲ್ಲ ನನಗೆ. ಸಿ ನೀವು ನಾವು ಧರ್ಮ ಮತ್ತು ಧಾರ್ಮಿಕತೆಯನ್ನು ಧಾರ್ಮಿಕತೆಯನ್ನಾಗಿ ಕಾರ್ಯಕ್ರಮವನ್ನಾಗಿ ಮಾಡಬೇಕಲ್ಲ. ಅಲ್ಲಿ ಕೆಟ್ಟ ಕೆಟ್ಟದಾಗಿ ನೃತ್ಯ ಮಾಡೋದು, ಇದು ಮಾಡೋದು, ಹಾಗಾಗಿ ಅದು ನಿಷೇಧ ಸರಿಯಾಗಿಯೇ ಇದೆ. ಜೊತೆಗೆ ನಾನು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಲ್ಲಿ ವಿನಂತಿ ಮಾಡೋದು ಏನು ಅಂದರೆ, ಧಾರ್ಮಿಕ ಭಾಷಣಗಳು ಅಂತ ಹೇಳಿಕೊಂಡು ಬೇಡದನ್ನೆಲ್ಲ ಭಾಷಣ ಮಾಡುವವರ ಮೇಲೆ ಮತ್ತು ಅಂಥ ಸಂಘಟಕರ ಮೇಲೆ ಕೂಡ ಕೇಸ್ ದಾಖಲಾಗಬೇಕು. ಅಲ್ಲಿ ನೀವು ಧಾರ್ಮಿಕ ಭಾಷಣ ಮಾಡಬೇಕು, ಗಣಪತಿಯ ಬಗ್ಗೆ ಭಾಷಣ ಮಾಡಬೇಕು, ವೇದ ಉಪನಿಷತ್ತಿನ ಬಗ್ಗೆ ಭಾಷಣ ಮಾಡಲಿ, ಸಂಸ್ಕೃತಿಯ ಬಗ್ಗೆ ಭಾಷಣ ಮಾಡಲಿ. ಇದು ಹೋಗಿ ನಿಂತರೆ ಇನ್ನೊಬ್ಬರಿಗೆ ಬೈಯುವುದು, ಏನೇನೋ ಮಾತಾಡೋದು, ರಾಜಕೀಯ ಯಾರೇ ಆಗಲಿ. ನಾಳೆ ನೀವು ಕೇಳ್ಬೋದು ಮುಸ್ಲಿಮರು ಕ್ರಿಶ್ಚಿಯನ್ರು ಅಂತ, ನಂಗೆ ಗೊತ್ತುಂಟು ಈ ಪ್ರಶ್ನೆ ಕೇಳ್ತೀರಿ ನೀವು ಅಂತ. ಅವರಿಗೂ ಕೂಡ ಇದನ್ನು ಹೇಳುದು, ಧರ್ಮ, ಸಂಸ್ಕೃತಿ ಮತ್ತು ಈ ಕಾರ್ಯಕ್ರಮಗಳು ಇಲ್ಲಿ ಪರಿಶುದ್ಧತೆ ಬೇಕು, ಪರಿಶುದ್ಧ ಆತ್ಮದಿಂದ ಅಲ್ಲಿ ಧ್ಯಾನಾಸಕ್ತರಾಗಬೇಕು, ಅಲ್ಲಿ ಪ್ರಾರ್ಥನೆಗಳನ್ನ ಈ ಸಾಮೂಹಿಕವಾಗಿ ಸೇರುವುದಂದ್ರೆ ಯಾಕೆ ಗೊತ್ತುಂಟ ನಿಮಗೆ? ನೋಡಿ, ನಾನು ನಾನು ಎಂಬ ಭಾವನೆಯನ್ನು ಕಳಚಲಿಕ್ಕಾಗ್ತದೆ. ದೇವರಿಗೆ ನಾವೆಲ್ಲರೂ ಸೇರಿದವರು ಒಂದೇ, ನಮಗೆ ಸೇರಿದವರಿಗೆ ಎಲ್ಲರಿಗೂ ದೇವರು ಒಂದೇ. ಇದು ಸಾಮೂಹಿಕ ಪ್ರಾರ್ಥನೆಯ ಅರ್ಥ. ಇದು ಸಂತ ಪರಂಪರೆಯ ತನ್ನಿ. ಕನಕದಾಸರಿಂದ ಹಿಡಿದು ಶರೀಫರವರಿಗೆ ದಾಸರನ್ನ ಪರಿಚಯ ಮಾಡಿ, ನಾರಾಯಣ ಗುರುಗಳ ಬಗ್ಗೆ ಭಾಷಣ ಮಾಡಿಸಿ, ಅಥವಾ ಬೇರೆ ಬೇರೆ ವಿವೇಕಾನಂದರ ಭಾಷಣ ಮಾಡಿಸಿ. ಬೇಡ ನಿಮಗದು ಬೇಡ ಅಂದರೆ ನೀವು ಯಾವ್ಯಾವ ಪಂಥದಲ್ಲೋ ಇದ್ದೀರಿ, ಶಂಕರ ಪಂಥವೋ ಶಂಕರಾಚಾರ್ಯರ ಬಗ್ಗೆ ಮಾತಾಡಿ, ವೈಷ್ಣವ ಪಂಥವೋ ಮಧ್ವಾಚಾರ್ಯರ ಫಿಲಾಸಫಿಯನ್ನು ಹೇಳಿ, ನೀವು ಶಾಕ್ತ ಪಂಥ ಆದರೆ ಇದು ದೇವಿಯ ಬಗ್ಗೆ ಹೇಳಿ, ನೀವು ಒಳ್ಳೊಳ್ಳೆ ಕಥೆಗಳನ್ನು ಹೇಳಿ, ರಾಮಾಯಣದ ಬಗ್ಗೆ ಹೇಳಿ, ಮಹಾಭಾರತದ ಬಗ್ಗೆ ಹೇಳಿ, ಫೈನ್. ಎಲ್ಲರೂ ಒಟ್ಟಾಗಿ ಊಟ ಮಾಡಿ. ಅದೆಲ್ಲ ಬಿಟ್ಟು ಈ ಡಿ ಜೆ ಇದು ಇದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ನನ್ನದು ಯಾವ ಲೆಕ್ಕದಲ್ಲೂ ಅದಕ್ಕೆ ಪರ ಇಲ್ಲ. What commissioner did is right. ನಾನು ಸ್ವಾಗತ.